ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವೀಕೆಂಡ್ ಕಂಪ್ಲೀಟ್ ಆಗೋದ್ರೊಳಗಡೆ 4000 ಸಬ್ಸ್ಕ್ರೈಬರ್ಸ್ ಅನ್ನ ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದೆ. ಆಲ್ರೆಡಿ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನು 400 ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಬೇಕು. ನೀವೆಲ್ಲ ಮನ್ಸು ಮಾಡಿ ಆ ಸಬ್ಸ್ಕ್ರೈಬ್ ಬಟನ್ ಅನ್ನ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದನ್ನ ಕಂಪ್ಲೀಟ್ ಮಾಡ್ತೀನಿ ಅಂತ ನನ್ನ ಒಪಿನಿಯನ್. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನಿನ್ನೆ ಎಪಿಸೋಡ್ ಅಲ್ಲಂತೂ ನಿಜವಾಗ್ಲೂ Manjanna deserve for the captain ಅಂತ ನನಗನ್ನಿಸ್ತು. ಸೂಪರ್ ಅಂತ ಹೇಳ್ಬೇಕು ಗುರು. ಲೈಫಲ್ಲಿ 99% ಕಷ್ಟಪಟ್ರೆ 1% ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ ಅನ್ನೋದಕ್ಕೆ ನನ್ನ ಮಂಜಣ್ಣನೇ ಸಾಕ್ಷಿ. ವಾರ ಪೂರ್ತಿ ಎಫರ್ಟ್ ಹಾಕಿದ್ದಕ್ಕೆ ನನ್ನ ಅದೃಷ್ಟ ಅನ್ನೋದು ಮಂಜಣ್ಣನ ಕೈ ಬಿಡಲಿಲ್ಲ ಅನ್ನೋದು ನನ್ನ ಒಪಿನಿಯನ್. ಶೋಭಾ ಶೆಟ್ಟಿನ ನೋಡ್ತಾ ಇದ್ರೆ ನನ್ಗೆ ಯಾಕೋ ನನ್ನ ಇಷ್ಟ ಆಗ್ಲಿಲ್ಲ ಗುರು. ಸಿಕ್ಕಾಪಟ್ಟೆ ಉರ್ಕೋತಾ ಇದ್ರು, ಅಷ್ಟು ಉರ್ಕೊಳ್ಳೋ ಅವಶ್ಯಕತೆ ಶೋಭಾ ಶೆಟ್ಟಿಗೆ ಇಲ್ಲ ಅಂತ ನನ್ನ ಒಪಿನಿಯನ್. ಉತ್ತಮ ಅವಾರ್ಡ್ ಸಿಕ್ಕಿದ್ದು ಮೋಕ್ಷಿತಾ ಅವ್ರಿಗೆ ಡಿಸರ್ವಾ ಇಲ್ವಾ ಅನ್ನೋದು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಆಸ್ ಎ ರಿವ್ಯೂವರ್ ಆಗಿ ನನಗೇನು ಅನ್ನಿಸ್ತು ಅನ್ನೋದು ಆನೆಸ್ಟ್ ಒಪಿನಿಯನ್ನ ನಾನು ಹೇಳ್ತೀನಿ. ಅದಾದ್ಮೇಲೆ ಕಳಪೆ ಬಂದು ರಜತ್ ಅವ್ರಿಗೆ ಸಿಕ್ತು ಗುರು. ರಜತ್ ಅವರು ಚೆನ್ನಾಗೇ ಪರ್ಫಾರ್ಮೆನ್ಸ್ ಮಾಡಿದ್ರು, ಬಟ್ ಆದ್ರೆ ಆ ಮಾತು ಒಂದೇ ರಜತ್ ಅನ್ನ ಕೆಡಿಸಿದ್ದು ಅಂತ ನನ್ನ ಒಪಿನಿಯನ್. ರಜತ್ಗೆ ಕಳಪೆ ಕೊಟ್ಟಿದ್ದು ಸರಿನಾ ತಪ್ಪ ಅನ್ನೋದ್ರ ಬಗ್ಗೆನೂ ಮಾತಾಡ್ಕೊಳ್ಳೋಣ. ರಜತ್ ಕತೆ ಹೆಂಗಾಯ್ತು ಅಂತಂದ್ರೆ ಜಟ್ಟಿ ಕೆಳಗಡೆ ಬಿದ್ರು ಮೀಸೆ ಮಣ್ಣಾಗಿಲ್ವಂತೆ, ಆ ತರ ಆಯ್ತು. ರಜತ್ಗೆ ನಾನಂತೂ ಇವತ್ತು ವೇಟ್ ಮಾಡ್ತಾ ಇದ್ದೀನಿ ವೀಕೆಂಡ್ ಎಪಿಸೋಡ್ಗೆ. ಸುದೀಪ್ ಅಣ್ಣ ಬುಜ್ಜಿನ ಬಜ್ಜಿ ತರ ರೋಸ್ಟ್ ಮಾಡ್ತಾರ ಅಂತ ನೋಡ್ಬೇಕು. ಓವರ್ ಆಲ್ ಐಶ್ವರ್ಯ ಮತ್ತೆ ಮೋಕ್ಷಿತ ಅವರು ಭವ್ಯ ಬಗ್ಗೆ ಬ್ಯಾಕ್ ಬಿಚ್ಚಿಂಗ್ ಮಾಡಿದ್ದು ಸರಿನಾ? ಇವೆಲ್ಲ ವಿಚಾರಗಳ ಬಗ್ಗೆ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ಟಾರ್ಟಿಂಗ್ಗೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ ಬಿಗ್ ಬಾಸ್. ಥರ್ಡ್ ಟಾಸ್ಕ್ ಅನ್ನ ಕೊಡ್ತಾರೆ. ಆ ಟಾಸ್ಕ್ ಏನು ಅಂತಂದ್ರೆ ಡ್ರಮ್ ನಮ್ಮದು, ನೀರ್ ನಿಮ್ಮದು, ಈ ಟಾಸ್ಕ್ ಅನ್ನ ಕೊಡ್ತಾರೆ. ತುಂಬಾ ಸಖತ್ತಾಗಿತ್ತು ಟಾಸ್ಕು. ಬಟ್ ಆದ್ರೆ ಆ ಟಾಸ್ಕ್ ನ ನೋಡ್ಬೇಕಾದ್ರೆ, ಆಚೆ ಕಡೆಯಿಂದ ಕುತ್ಕೊಂಡು ನೋಡ್ಬೇಕಾದ್ರೆ ಸ್ವಲ್ಪ ಕ್ಲಮ್ಸಿ ಕ್ಲಮ್ಸಿ ಆಗಿ ಟಾಸ್ಕ್ ಇತ್ತು. ಬಟ್ ಸಖತ್ತಾಗಿತ್ತು ಟಾಸ್ಕ್ ಮಾತ್ರ ಅಂತ ನನ್ನ ಒಪಿನಿಯನ್. ಆ ಟಾಸ್ಕ್ ಏನಪ್ಪಾ ಅಂತಂದ್ರೆ ಸಿಂಪಲ್, ಆಪೋಸಿಟ್ ಟೀಮ್ ಕಡೆಯಿಂದ ಬಂದು ಡ್ರಮ್, ಅವರು ಡ್ರಮ್ ಅನ್ನ ಕ್ಯಾರಿ ಮಾಡಿರ್ತಾರೆ, ಆಪೋಸಿಟ್ ಅವ್ರು ಬಂದು ನೀರನ್ನ ತುಂಬಬೇಕಷ್ಟೇ. ಆ ಸೆಂಟ್ರಲ್ಲಿ ಬಂದು ಗುರಾಣಿ ಹಿಡ್ಕೊಂಡು ಅವ್ರ ಟೀಮ್ ಕಡೆಯಿಂದ ಸೇಫ್ಟಿಗೆ ನಿಂತಿರ್ತಾರೆ. ಆಪೋಸಿಟ್ ಟೀಮ್ ಅವ್ರು ನೀರ್ ತಗೊಂಡು ಬರ್ತಾ ಇರ್ಬೇಕಾದ್ರೆ ಅದನ್ನ ಕ್ರಾಸ್ ಮಾಡಿ, ಅವ್ರನ್ನ ಕ್ರಾಸ್ ಮಾಡಿ ಹೋಗಿ ಡ್ರಮ್ಗೆ ನೀರ್ ಹಾಕದೆ ಇರೋ ತರ ಪುಷ್ ಮಾಡ್ತಾ ಇರ್ತಾರೆ, ತಪ್ಪಿಸ್ತಾ ಇರ್ತಾರೆ ಅಷ್ಟೇ. ಈ ಗ್ಯಾಪ್ ಅಲ್ಲಿ ಬಂದು ನಿಜವಾಗ್ಲೂ ಸೂಪರ್ ಆಗಿ ಆಟ ಆಡ್ತಾರೆ. ಮಂಜಣ್ಣ ಆಗಿರ್ಬೋದು, ಆ ಕಡೆ ಭವ್ಯ ಅವರಾಗಿರ್ಬೋದು, ಎಲ್ಲ ನಾಲ್ಕು ಜನ ಯಾರಿರ್ತಾರೋ ಅವ್ರು ಸೂಪರ್ ಆಗಿ ಆಟ ಆಡ್ತಾರೆ. ಗೌತಮಿ ಅವರಾಗಿರ್ಬೋದು, ಧನರಾಜ್ ಅವರಾಗಿರ್ಬೋದು, ಅವ್ರ ಶಕ್ತಿಯನ್ನು ಮೀರಿ ಎಫರ್ಟ್ಸ್ ಹಾಕ್ತಾರೆ. ಈ ಕಡೆ ಬಂದು ಕೆಂಪು ತಂಡದಿಂದ ಧರ್ಮ ಅವರು ಬಂದು ಡ್ರಮ್ ಅನ್ನ ಹೋಲ್ಡ್ ಮಾಡಿರ್ತಾರೆ, ತುಂಬಾ ಸಖತ್ತಾಗಿ ಹೋಲ್ಡ್ ಮಾಡ್ತಾರೆ ಅಂತ ಹೇಳ್ಬೋದು. ಈ ಕಡೆ ಬ್ಲೂ ಟೀಮ್ ಕಡೆಯಿಂದ ಬಂದು ನಮ್ಮ ಇವರು ಸುರೇಶ್ ಅಣ್ಣ ಮಾತ್ರ ಎಕ್ಸಲೆಂಟ್ ಅಂತ ಹೇಳ್ಬೇಕು. ಅಷ್ಟು ನೀರಿದ್ರು ಕೂಡ, ಇಂಜುರಿ ಆಗಿದ್ರು ಕೂಡ ಆ ಡ್ರಮ್ ಅನ್ನ ಬ್ಯಾಲೆನ್ಸ್ ಮಾಡಿದ್ದು ಸಖತ್ತಾಗಿತ್ತು ಅಂತ ನನ್ನ ಒಪಿನಿಯನ್. ಸುರೇಶ್ ಅಣ್ಣ ಓವರ್ ಆಲ್ ಇದಾದಾಗ ಡ್ರಮ್ ವೆಯ್ಟ್ ಆಗುತ್ತೆ, ಕೊನೆಗೆ ಬ್ಲೂ ಟೀಮ್ ಸೋತಾಗುತ್ತೆ, ಕೆಂಪು ತಂಡ ಗೆಲ್ಲುತ್ತೆ. ಗೆದ್ದಾಗ ಅಲ್ಲಿ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ ಬ್ಲೂ ಟೀಮ್ ಕಡೆಯಿಂದ. ಸುರೇಶ್ ಅಣ್ಣ ನೀನ್ ಈ ತರ ಬಿಡಬಾರ್ದಾಗಿತ್ತು ಡ್ರಮ್ಮು ಅಂತ ಅಂದ್ಬಿಟ್ಟು ಶಿಶಿರ್ ಆಗಿರ್ಬೋದು, ತ್ರಿವಿಕ್ರಮ್ ಅವರಾಗಿರ್ಬೋದು, ಎಲ್ಲ ಆರ್ಗ್ಯುಮೆಂಟ್ ಮಾಡ್ತಾರೆ. ಬಟ್ ನನಗೆ ಯಾಕೋ ಅಷ್ಟು ಅವರೊಬ್ಬರ ಮೇಲೆ ಸೋಲಿಗೆ ಹೊಣೆ ಹಾಕಿದ್ದು ನನಗೆ ಇಷ್ಟ ಆಗ್ಲಿಲ್ಲ ಗುರು. ಎಕ್ಸ್ಪೆಷಲಿ ಯಾಕೆ ಅಂತಂದ್ರೆ ಅಷ್ಟು ಈಸಿ ಅಲ್ಲ, ದೊಡ್ಡ ಡ್ರಮ್ ಅನ್ನ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು. ನೀರು ಬಂದು ಎಷ್ಟು ಫೋರ್ಸಲ್ಲಿ ಹೊಡಿತಾ ಇದ್ರು ಮಂಜಣ್ಣ ಅವರೆಲ್ಲ, ಆ ವೆಯ್ಟ್ ಅನ್ನ ಅಷ್ಟೊತ್ತು ಕ್ಯಾರಿ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ. ಬೇರೆ ಯಾರಾದ್ರೂ ಇದ್ದಿದ್ರೆ, ತ್ರಿವಿಕ್ರಮ್ ಯಾರಾದ್ರೂ ಇದ್ದಿದ್ರೆ ಇನ್ ಸ್ವಲ್ಪ ಹೊತ್ತು ಕ್ಯಾರಿ ಮಾಡಿರೋರೇನೋ ಅಷ್ಟೇ. ಬಟ್ ಆದ್ರೆ ಬಿಡ್ಲೇಬೇಕಾಗಿತ್ತು. ಅದನ್ನ ಹಿಡ್ಕೊಂಡು ನಾನು ದಿನ ಆದ್ರೂ ಹಿಡ್ಕೊಂಡಿರ್ತೀನಿ ಅನ್ನೋದಕ್ಕೆ ಚಾನ್ಸೇ ಇಲ್ಲ ಗುರು ನಿಜವಾಗ್ಲೂ. ಅಲ್ಲೆಲ್ಲ ಹೋಗಿ ಬ್ಲೇಮ್ ಮಾಡ್ತಾರೆ ಸುರೇಶ್ ಅಣ್ಣನ, ಅದು ನನ್ಗೆ ಇಷ್ಟ ಆಗ್ಲಿಲ್ಲ. ಬಟ್ ಸುರೇಶ್ ಅಣ್ಣ ಆಯ್ತು ಬಿಡಮ್ಮ ನಂದೇ ತಪ್ಪು ಅಂತ ಅಂದ್ಬಿಟ್ಟು ಸುರೇಶ್ ಅಣ್ಣ ಒಪ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ಇಲ್ಲಿ ಸ್ವಲ್ಪ ಬೇಜಾರಾಯ್ತು ನನಗಂತೂ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಅವ್ರದ್ದು ಸ್ಟಾರ್ಟ್ ಆಗುತ್ತೆ ನೋಡಿ ಗಾನ ಭಜಾನ. ಯಾರ್ದು ಬ್ಲೂ ಟೀಮು ಸೋತಾಗಿದೆ, ರೆಡ್ ಟೀಮ್ ಗೆದ್ದಿದೆ. ಹಣ ಬರುತ್ತೆ, ಆ ದುಡ್ಡನ್ನ ಅವರು ಹಂಚ್ಕೋಬೇಕಲ್ವಾ? ಹಂಚ್ಕೊಳ್ಳೋ ವಿಚಾರದಲ್ಲಿ ಏನ್ ಮಾಡ್ತಾರೆ, ಸ್ವಲ್ಪ ನನಗೆ ಜಾಸ್ತಿ ಪಾಲ್ಬೇಕು, ನಿನಗೆ ಜಾಸ್ತಿ ಪಾಲ್ಬೇಕು, ಸ್ಟಾರ್ಟ್ ಆಗುತ್ತೆ ಕಿತ್ತಾಟ ಸ್ಟಾರ್ಟ್ ಆಗುತ್ತೆ. ಆ ಕಿತ್ತಾಟದಲ್ಲಿ ಏನು ಅಂತಂದ್ರೆ ಇವರು ಒಳ್ಳೆ ಲಾಜಿಕ್ ಹೇಳ್ತಾರೆ, ನಾವು ಕಷ್ಟಪಟ್ಟಿದ್ದೀವಿ ನಮಗ್ ಜಾಸ್ತಿ ಕೊಡಿ, ಆಡದೆ ಇರೋರ್ಗೆ ಕಡಿಮೆ ಕೊಡಿ. ಅದ್ಯಾವ ನ್ಯಾಯ ಗುರು? ಪರ್ಫಾರ್ಮೆನ್ಸು ನಿನ್ಗೆ, ಸ್ಕ್ರೀನ್ ಪ್ಲೇಸು ನಿನ್ಗೆ, ದುಡ್ಡು ನಿನ್ಗೆ ಅಂದ್ರೆ ಆಗತ್ತಾ? ನೀನ್ ಬಿಡ್ಬೇಕಾಗಿತ್ತು ಅವ್ರಿಗೆ. ಗೆಲ್ಲೋದು ಇಂಪಾರ್ಟೆಂಟ್ ಅಂತ ಹೋದಾಗ, ಒಂದು ಟೀಮ್ ಅಂತ ಹೋದಾಗ, ಟೀಮ್ ಅಂದ್ರೆ ಆಡ್ಲಿ ಆಡದೆ ಹೋಗ್ಲಿ ಈಕ್ವಾಲಿಟಿ ನೋಡ್ಬೇಕು. ಒಬ್ರಿಗೊಂದು ಒಬ್ರಿಗೊಂದು ಮಾಡಿದ್ರೆ ತುಂಬಾ ಕಷ್ಟ ಗುರು. ಎಫರ್ಟ್ಸ್ಗೆ ನಾನು ಹಾಕಿದ್ದೀನಿ, ನನಗೆ ಜಾಸ್ತಿ ಕೊಡಿ ಅನ್ನೋದಕ್ಕೆ ಅದು ಬೇರೆ, ಬಟ್ ನೀವು ಕಡಿಮೆ ತಗೊಳ್ಳಿ ನಮ್ಗೆ ಜಾಸ್ತಿ ಕೊಡಿ ಅಂತ ಕೇಳೋದಿದೆಯಲ್ವಾ, ಕೇಳೋ ವಿಧಾನ ತಪ್ಪು ಅಂತ ನನಗನ್ನಿಸ್ತು. ಇಲ್ಲಿ ರಜತ್ ಅವರಾಗಿರ್ಬೋದು, ಮಂಜಣ್ಣ ಆಗಿರ್ಬೋದು. ಮಂಜಣ್ಣ ಲೈಟಾಗಿ ಕೇಳಿದ್ರು ಸುಮ್ಮನೆ ಆಗ್ಬಿಟ್ರು, ಬಟ್ ರಜತ್ ಮಾತ್ರ ಜಾಸ್ತಿ ಆರ್ಗ್ಯುಮೆಂಟ್ ಮಾಡ್ತಾ ಇದ್ರು. ನಾನು ಇನ್ ಬಿಲ್ಡಪ್ ತಗೋತಾ ಇದ್ರು, ನಾನು ಇನ್ಮೇಲೆ ಆಡಲ್ಲ, ನೆಕ್ಸ್ಟ್ ಟಾಸ್ಕ್ ಇಂದ ಕೂತ್ಕೊಂಡು ದುಡ್ಡು ಮಾಡ್ತೀನಿ, ಈ ಮಾತುಗಳೆಲ್ಲ ಬೇಡ ರಜತ್ ಅಣ್ಣ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಟಾಸ್ಕ್ ಅನ್ನ ಆಡ್ತೀರಾ, ಮಾತೊಂದು ಕಂಟ್ರೋಲ್ ಮಾಡ್ಕೊಂಡ್ರೆ ಒಳ್ಳೆ ಕಂಟೆಸ್ಟೆಂಟ್ ಆಗ್ತೀರಾ, ಬಿಗ್ ಬಾಸ್ಗೆ ಸೂಟಬಲ್ ಪರ್ಸನ್ ನೀವು ಅಂತ ನನ್ನ ಒಪಿನಿಯನ್. ಆ ಮಾತನ್ನ ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಕೂರಿಸ್ತಾರೆ, ಸೋಫಾದಲ್ಲಿ ಕೂರಿಸ್ಬಿಟ್ಟು ಹೇಳ್ತಾರೆ, ಟಾಸ್ಕ್ ಎಲ್ಲ ಎಂಡಾಗೋಗಿದೆಯಪ್ಪ, ಹಣದ ವಹಿವಾಟ ನಿಲ್ಸ್ಬಿಡಿ, ಯಾರ ಹತ್ರ ಎಷ್ಟಿದೆ ಅಂತ ಅಂದ್ಬಿಟ್ಟು ಬಂದು ಹೇಳಿ ಅಂತ ಹೇಳ್ತಾರೆ. ಎಲ್ಲ ಬಂದು ಹೇಳ್ತಾರೆ. ಅದರಲ್ಲಿ ಬಿಗ್ ಬಾಸ್ ಏನ್ ಮಾಡ್ತಾರೆ, ಕ್ಯಾಪ್ಟನ್ಸ್ ಅಲ್ಲಿ ಬಂದು ಹೈಯೆಸ್ಟ್ ಇದ್ದಿದ್ದು ಶೋಭಾ ಅವರು. ಶೋಭಾ ಅವ್ರನ್ನ ಒಂದು ಕಂಟೆಂಡರ್ ಆಗಿ ಕ್ಯಾಪ್ಟನ್ಸಿ ರೇಸ್ಗೆ ಸೆಲೆಕ್ಟ್ ಮಾಡ್ತಾರೆ. ಅದಾದ್ಮೇಲೆ ದುಡ್ಡು ಯಾರ ಹತ್ರ ಜಾಸ್ತಿ ಇದೆಯೋ ಅವ್ರಿಗೆ ಇದು ಮಾಡ್ತಾರೆ. ಫಸ್ಟ್ ಬಂದು ಹೈಯೆಸ್ಟ್ ದುಡ್ಡು ಮಂಜಣ್ಣ ಹತ್ರ ಇರುತ್ತೆ, ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅದಾದ್ಮೇಲೆ ಹನುಮಂತ ಮತ್ತೆ ನಮ್ಮ ರಜತ್ ಅವ್ರದ್ದು ಇಬ್ಬರದು ಈಕ್ವಲ್ ಆಗಿರುತ್ತೆ, ಅವ್ರಿಬ್ಬರನ್ನು ಸೆಲೆಕ್ಟ್ ಮಾಡ್ತಾರೆ. ಫೈನಲ್ ಆಗಿ ಚೈತ್ರ ಅವರು ಇರ್ತಾರೆ, ಅವ್ರನ್ನೂ ಸೆಲೆಕ್ಟ್ ಮಾಡ್ತಾರೆ. ಕಂಟೆಂಡರ್ ರೇಸ್ಗೆ ಅವ್ರನ್ನೂ ಸೆಲೆಕ್ಟ್ ಮಾಡ್ತಾರೆ. ಈ ಟೋಟಲ್ 4 ಜನನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಕ್ಯಾಪ್ಟನ್ಸಿ ರೇಸ್ಗೆ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದೆಲ್ಲ ಅನೌನ್ಸ್ಮೆಂಟ್ ಮಾಡಿದ್ದಾದ್ಮೇಲೆ ನಿಜವಾಗ್ಲೂ ರಾತ್ರಿ ಎಲ್ಲ ಕುತ್ಕೊಂಡು ಚೈತ್ರಕ್ಕ ಯೋಚನೆ ಮಾಡ್ತಾ ಇದ್ರು, ನಾನು ವಾರ ಪೂರ್ತಿ ತುಂಬಾ ಕಷ್ಟ ಪಟ್ಬಿಟ್ಟಿದ್ದೀನಿ, ಬಟ್ ಅದೃಷ್ಟ ಅನ್ನೋದು ನನಗೆ ಹಿಡಿಲಿಲ್ಲ ಅಂತ. ನಿಜವಾಗ್ಲೂ ಈ ವಿಚಾರದಲ್ಲಿ ಯಾಕೋ ನನಗೆ ನಗು ಬರ್ತಾ ಇತ್ತು ಚೈತ್ರಕ್ಕ ಮಾತು ಹೇಳ್ತಾ ಇದ್ರೆ. ಈ ವಾರ ಗುರು ಲಿಟ್ರಲ್ಲಿ ಚೈತ್ರಕ್ಕ ಪರ್ಫಾರ್ಮೆನ್ಸ್ ಏನು ಇಲ್ಲ, ಒಂದೇ ಒಂದು ಆ ಬಾಲ್ ಟಾಸ್ಕ್ ಅಲ್ಲಿ ಮಾತ್ರ ಎಫರ್ಟ್ಸ್ ಹಾಕಿದ್ದಾರೆ. ಅಷ್ಟು ಬಿಟ್ರೆ ಬೇರೆ ಟಾಸ್ಕ್ ಅಲ್ಲಿ ಅಷ್ಟೊಂದು ಇದ್ರಲ್ಲಿ ಇದು ಮಾಡ್ಕೊಂಡಿಲ್ಲ. ಅಲ್ಲಿ ಉಸ್ತುವಾರಿ ಆಗಿದ್ದು ಕಿರ್ಚಾಡ್ಕೊಂಡು ಮಾತಾಡಿದ್ದಾರೆ ಅಷ್ಟೇ. ಅಷ್ಟು ಬಿಟ್ರೆ ನಾನು ಫುಲ್ ಎಫರ್ಟ್ ಹಾಕಿದ್ದೀನಿ, ನನ್ಗೆ ಅದೃಷ್ಟ ಹಿಡೀಲಿಲ್ಲ ಅನ್ನೋ ರೇಂಜ್ಗೇನು ಎಫರ್ಟ್ಸ್ ಹಾಕಿಲ್ಲ ಅನ್ನೋದು ನನ್ನ ಒಪಿನಿಯನ್. ಅವ್ರು ಹೇಳ್ತಾ ಇದ್ರೆ ನನಗೆ ಒಂಥರ ನಗು ಬರ್ತಾ ಇತ್ತು, ಓಹೋ ಚೈತ್ರಕ್ಕ ನೋಡ್ದ ಎಷ್ಟು ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ತುಂಬಾ ಒಟ್ಟಿನಲ್ಲಿ ಪ್ರೀವಿಯಸ್ ಎಲ್ಲ ಬಂದು ಒಂದು 3-4 ಸಲ ಕಂಟೆಂಡರ್ ಆಗಿ ವಾಪಸ್ ಹೋಗಿರೋದ್ರಿಂದ ಸ್ವಲ್ಪ ಬೇಜಾರಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡ್ಬೇಕು. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಇಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ. ನಮ್ಮ ಮೋಕ್ಷಿತಾ ಮತ್ತೆ ಐಶು ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಭವ್ಯ ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡ್ತಾ ಇರ್ತಾರೆ, ಕ್ಯಾಪ್ಟನ್ಸಿ ಮಾಡಿದ್ದು ಸರಿ ಇಲ್ಲ. ಅದೆಲ್ಲ ಆದ್ಮೇಲೆ ನಾವು ಆಡ್ತೀವಿ ಅಂದ್ರೂ ನಮ್ಗೆ ಅವಕಾಶ ಕೊಡ್ತಾ ಇರ್ಲಿಲ್ಲ, ಅವರೇ ತಗೊಂತಾ ಇದ್ರು. ಪಲ್ಲಾಕಿ ಟಾಸ್ಕಲ್ಲಿ ಅವರೇ, ಬಾಲ್ ಟಾಸ್ಕಲ್ಲಿ ಅವರೇ, ಕೊನೆ ಡ್ರಮ್ ನಿಮ್ಮದು ನೀರ್ ನಮ್ದು ಟಾಸ್ಕಲ್ಲೇ ಕೂಡ ಅವರೇ, ಎಲ್ಲ ಟಾಸ್ಕಲ್ಲೂ ಅವರೇ ತಗೊಂತಾ ಇದ್ರು ಅಂತ. ಗುರು ನನಗೇನ್ ಅನ್ಸುತ್ತೆ ಅಂತಂದ್ರೆ, ತಗೊಂಡಿದ್ದಾರೆ ತಾನೆ, ನೀವು ಒಂದು ಸಲನಾದ್ರೂ ಸ್ಟ್ಯಾಂಡ್ ತಗೊಂಡು ನೀವು ಕೇಳಿದ್ರ ನನಗೊಂದು ಅವಕಾಶ ಇಲ್ಲ ನನಗ್ ಕೊಡಿ ಅಂತ ಅಂದ್ಬಿಟ್ಟು ಯಾರಾದ್ರೂ ಆರ್ಗ್ಯೂ ಮಾಡಿದ್ರ? ಐಶ್ವರ್ಯ ಅವರು ಒಂದು ಗೇಮು ಆಡ್ಲಿಲ್ಲ, ಕೇಳಿದ್ರ ಐಶ್ವರ್ಯ ಅವರು ಸುಮ್ಮನೆ ಇದ್ರು, ನನ್ಗೆ ಯಾಕೆ ಬೇಕು ಟಾಸ್ಕ್ಗಳು ಅನ್ನೋ ತರ, ಅವ್ರಿಗೇನ್ ದುಡ್ಡು ಬಂದ್ರೆ ಸಾಕು ಅನ್ನೋ ರೇಂಜ್ಗಿದ್ರು. ಬಟ್ ಇಲ್ಲಿ ಬಂದು ಹಿಂದೆ ಕುತ್ಕೊಂಡು ಬ್ಯಾಕ್ ಬಿಚ್ಚಿಂಗ್ ಮಾಡಿದ್ರಲ್ವಾ, ನಿಜವಾಗ್ಲೂ ನನಗಿದು ಇಷ್ಟ ಆಗ್ಲಿಲ್ಲ ಗುರು. ಬ್ಯಾಕ್ ಬಿಚ್ಚಿಂಗ್ ಮಾಡಬಾರ್ದಾಗಿತ್ತು, ಡೈರೆಕ್ಟ್ ಆಗಿ ಏನಿದ್ರೆ ಕದರ್ರ ಕೇಳಿ ಗೇಮನ್ನ ಆಡಿ ಗೆದ್ದು ತೋರಿಸಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ನ ಒಪಿನಿಯನ್. ಅದು ಬಿಟ್ಟು ಸುಮ್ಮನೆ ಹಿಂದೆ ಕುತ್ಕೊಂಡು ಮಾತಾಡ್ತಾ ಹೋದ್ರೆ ನಿಜವಾಗ್ಲೂ ಡ್ಯಾಮೇಜ್ ಆಗೋದು ಅವ್ರಿಗೇನೆ, ಅವ್ರು ಬಿಟ್ರೆ ಬೇರೆ ಯಾರಿಗೂ ಡ್ಯಾಮೇಜ್ ಆಗಲ್ಲ. ನಿಜವಾಗ್ಲೂ ಮೋಕ್ಷಿತ್ ಅವರು ಮಾತಾಡಬಾರ್ದಾಗಿತ್ತು, ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಯಾಕೋ ಮೋಕ್ಷಿತ್ ಅವರು ಓವರ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ನನ್ನ ಒಪಿನಿಯನ್. ಯಾಕೆ ಅಂತ ಮುಂದೆ ಬರುತ್ತೆ ಹೇಳ್ತೀನಿ ನೋಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಲಕ್ಸುರಿ ಪಾಯಿಂಟ್ಸ್ ಬರುತ್ತೆ. ಆ ಲಕ್ಸುರಿ ಪಾಯಿಂಟ್ಸು ಇಬ್ಬರ ಜೊತೆ ಎಕ್ಸ್ಟ್ರಾ ಹಂಚ್ಕೋಬೇಕು ಅಂದ್ರೆ ಕ್ಯಾಪ್ಟನ್ಸಿ ರೇಸ್ ಕಂಟೆಂಟರ್ ಬಿಟ್ಟು ಇಬ್ಬರನ್ನ ಎಕ್ಸ್ಟ್ರಾ ಜೊತೆ ಹಂಚ್ಕೋಬೇಕು ಅಂತ ಹೇಳಿದಾಗ ಗೌತಮಿ ಮತ್ತೆ ಧನರಾಜ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ಲಕ್ಸುರಿ ಪಾಯಿಂಟ್ಸ್ ಎಲ್ಲ ಬರುತ್ತೆ, ತುಂಬಾ ಚೆನ್ನಾಗಿ ಇದ್ ಮಾಡ್ತಾರೆ. ನೆಕ್ಸ್ಟ್ ಅಗೈನ್ ಸ್ಟಾರ್ಟ್ ಆಗುತ್ತೆ ನೋಡಿ, ಮತ್ತೆ ಯಾರ್ದು ಐಶು ಮತ್ತೆ ಮೋಕ್ಷಿತ್ ಅವ್ರದ್ದು ಟಾಕು ಯಾರ ಬಗ್ಗೆ? ಸೇಮ್ ಅದೇ ತ್ರಿವಿಕ್ರಮ್ ಮತ್ತೆ ಭವ್ಯ ಬಗ್ಗೆನೇ ಸ್ಟಾರ್ಟ್ ಆಗೋದು. ತ್ರಿವಿಕ್ರಮ್ ಸ್ಮಾರ್ಟ್ ಪ್ಲೇ ಮಾಡ್ತಾ ಇದ್ದಾರೆ, ಸೇಫ್ ಗೇಮ್ ಆಡುತ್ತಾ ಇದ್ದಾರೆ ಅನ್ನೋ ರೇಂಜ್ಗೆ ಹೇಳಿದ್ರು. ನನಗೆ ಯಾಕೆ ಬೇಕು, ಎಲ್ಲ ನನ್ನ ಮೇಲೆ ಬಂದ್ಬಿಡುತ್ತೆ ಅನ್ನೋ ತರ ಎಲ್ಲರ ಹತ್ರನೂ ಒಳ್ಳೆಯವರಾಗೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ರೇಂಜ್ಗೆ ಮೋಕ್ಷಿತ್ ಅವರು ಹೇಳ್ತಾ ಇದ್ರು. ಈ ಕಡೆ ನೋಡಿದ್ರೆ ಅವ್ರ ಕ್ಯಾಪ್ಟನ್ಸಿ ಸರಿ ಇಲ್ಲ, ಅವ್ರು ಆಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಐಶ್ವರ್ಯ ಅವರು ಮಾತಾಡ್ತಾ ಇದ್ರು. ಅವ್ರ ತಾಳಕ್ಕೆ ತಕ್ಕಟ್ಟಾಗಿ ಶಿಶಿರ್ ಅಣ್ಣ ಕೊಡೋನು ತಾಳ ಹಾಕೋದು, ಹೌದು ಹಂಗೆ ಹಿಂಗೆ ಅಂತ. ನಿಜವಾಗ್ಲೂ ವಾರ ಪೂರ್ತಿ ಜೊತೆನಲ್ಲಿದ್ದು ಈಗ ಬಂದು ಎಲ್ಲ ಆದ್ಮೇಲೆ ಹಿಂದ್ಗಡೆ ಕುತ್ಕೊಂಡು ಮಾತಾಡೋದು ತಪ್ಪು ಅನ್ನೋದು ನನ್ನ ಒಪಿನಿಯನ್. ಏನೇ ಇದ್ರು ಕೂಡ ಎದುರುಗಡೆ ಮಾತಾಡ್ಬೇಕಾಗಿತ್ತು. ಇದೇ ಐಶ್ವರ್ಯ ನನಗೆ ಗೇಮ್ಗೆ ಅವಕಾಶ ಕೊಟ್ಟಿಲ್ಲ, ಇದೇ ಮೋಕ್ಷಿತ ತ್ರಿವಿಕ್ರಮ್ ನೀನ್ ಸೇಫ್ ಪ್ಲೇ ಮಾಡ್ತಾ ಇದೀಯ ಅಂತ ಅಂದ್ಬಿಟ್ಟು ಜೊತೆಲಿದ್ದಾಗ ಮಾತಾಡಿದ್ದಿದ್ರೆ ನಿಮ್ಮ ಗ್ರಾಫ್ ಇವತ್ತು ಹೈ ಲೆವೆಲ್ ಅಲ್ಲಿ ಇರ್ತಾ ಇತ್ತು. ಐಶ್ವರ್ಯ ಅವರು ಇದೇ ತರ ಇದ್ರೆ ನೆಕ್ಸ್ಟ್ ವೀಕು ಸೂಟ್ ಕೇಸನ್ನ ಪ್ಯಾಕ್ ಮಾಡ್ಕೋಬೇಕಾಗತ್ತೆ. ತುಂಬಾ ಬೇಜಾರಾಗ್ತಾ ಇದೆ ನನ್ಗೆ ಐಶ್ವರ್ಯ ಅವ್ರ ಬಗ್ಗೆ. ನನ್ಗೆ ತುಂಬಾ ಒಳ್ಳೆ ಒಪಿನಿಯನ್ ಇತ್ತು, One of the favourite contestant ಆಗಿದ್ರು ನನಗೆ ಐಶ್ವರ್ಯ ಅವರು. ಅವ್ರ ಬಗ್ಗೆ ರಿವ್ಯೂ ಅನ್ನ ಜೆನ್ಯೂನ್ ಆಗಿ ನಾನು ಹೇಳ್ಬೇಕು ಅಂದಾಗ ನಿಜವಾಗ್ಲೂ ನನ್ಗೆ ಬೇಜಾರಾಗುತ್ತೆ. ಅದೇ ರೀತಿ ಮೋಕ್ಷಿತ್ ಅವರು ಕೂಡ ಅಷ್ಟೇ, ಒಂದು ಗ್ರೂಪ್ ಬಿಟ್ಟು ಆರಾಮಾಗಿ ಇಂಡಿವಿಜುವಲ್ ಆಗಿ ಗೇಮ್ ಆಡ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡೆ. ಬಟ್ ಅಲ್ಲಿ ಬಿಟ್ಟು ಇಲ್ಲಿ ಬಂದು ಜಾಯಿನ್ ಆದಂಗಿದೆ ನೋಡ್ತಾ ಇದ್ರೆ. ಮಾತಾಡ್ಬೇಕು, ಎಲ್ಲರ ಜೊತೆನೂ ಮಾತಾಡ್ಬೇಕು. ಮನುಷ್ಯ ಒಬ್ನೇ ಸಿಂಗಲ್ ಆಗಿರೋದಕ್ಕಂತೂ ಆಗೋದಿಲ್ಲ. ಎಲ್ಲರ ಜೊತೆನೂ ಬೆರಿಬೇಕು, ಎಲ್ಲರ ಜೊತೆನೂ ಇರ್ಬೇಕು. ಅದನ್ನ ನಾವು ಗುಂಪು ಅನ್ಕೊಳಕ್ ಆಗಲ್ಲ. ಬಟ್ ಏನಪ್ಪಾ ಅಂತಂದ್ರೆ ಅಲ್ಲಿ ಬಂದಿರೋದು ಏನಪ್ಪಾ ಅಂತಂದ್ರೆ ಇಲ್ಲಿ ಕೂತ್ಕೊಂಡು ಹಿಂದಗಡೆ ಮಾತಾಡೋದಿದೆಯಲ್ವಾ, ಅದನ್ನ ಕಡಿಮೆ ಮಾಡ್ಬೇಕು ಅನ್ನೋದು ನನ್ನ ಒಪಿನಿಯನ್. ನಿಮ್ಗೆ ಏನ್ ಅನಿಸ್ತಪ್ಪ ಈ ಬ್ಯಾಕ್ ಬಿಚ್ಚಿಂಗ್ ವಿಚಾರದಲ್ಲಿ? ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಗುರು ಹನುಮಂತಣ್ಣ ಬಟ್ಟೆ ಬರುತ್ತೆ ಗುರು. ನಿಜವಾಗ್ಲೂ ಎಷ್ಟೋ ಜನ ಫ್ಯಾನ್ಸು ಸುದೀಪ್ ಅಣ್ಣನ ದೂರದಿಂದ ನೋಡಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ ಗುರು. ಅದರಲ್ಲಿ ನಾನು ಒಬ್ಬ ಅಂತ ಅನ್ಕೊಳ್ಳಿ. ಆ ತರ ವ್ಯಕ್ತಿಗಳು ತುಂಬಾ ಜನ ಇರ್ತಾರೆ. ಬಟ್ ಅಂತ ವ್ಯಕ್ತಿ ಕಡೆಯಿಂದ ಬಟ್ಟೆ, ಚಪ್ಪಲಿ, ಚಡ್ಡಿಯಿಂದ ತರ್ಸ್ಕೊಟ್ರಲ್ವಾ, ನಿಜವಾದ ಅದೃಷ್ಟವಂತ ಹನುಮಂತಣ್ಣ ಗುರು. ಇದಕ್ಕಿಂತ ಗೆಲುವಿದೆಯಾ ಗುರು? ಹ್ಯಾಟ್ಸ್ ಆಫ್ ಸುದೀಪ್ ಸರ್ಗಂತೂ ನಿಜವಾಗ್ಲೂ. ಅವ್ರು ಏನ್ ಮನ್ಸಲ್ಲಿ ಏನಿತ್ತೋ ಅದನ್ನ ಕಳಿಸಿದ್ರು ಅಂತ ನನ್ನ ಒಪಿನಿಯನ್. 3000 ಚಡ್ಡಿ ಅಂತ ಅಂದ್ಬಿಟ್ಟು ಮೊನ್ನೆ ಮಾತಾಡ್ತಾ ಇದ್ರು, ಅದನ್ನ ಹಂಗೆ 3000 ರೂಪಾಯಿ ಚಡ್ಡಿ ಸಮೇತ ಕಳಿಸಿದ್ದಾರೆ ಅಂತಂದ್ರೆ, ಚಪ್ಪಲಿ ಸಮೇತ ಕಳಿಸಿದ್ದಾರೆ ಅಂದ್ರೆ ಗುರು ಸುದೀಪ್ ಅಣ್ಣ ಗೊತ್ತು ಗುರು. ಸುದೀಪ್ ಅಣ್ಣನ ಪ್ರೀತಿಸೋರ್ ವ್ಯಾಲ್ಯೂ ಏನು ಅಂತ ಸುದೀಪ್ ಅಣ್ಣ ಗೊತ್ತು, ಅವ್ರ ಪ್ರೀತಿಸೋರು ಅವ್ರ ಬಗ್ಗೆ ಗೊತ್ತು ಗುರು. ನಿಜವಾಗ್ಲೂ ಸಖತ್ತು, ನಿಜವಾಗ್ಲೂ ಸೂಪರ್ ಅಂದ್ರೆ ಸೂಪರ್ ಗುರು. ಹನುಮಂತಗಂತೂ ನೆನೆ ಪಾಸಿಟಿವ್ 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 ಆ ಲೆಟರ್ ಬೇರೆ ಕೊಡ್ತಾರೆ. ಆ ಲೆಟ್ರಲ್ಲಿ ಕೂಡ ಲೋ ತಮ್ಮ ಡೈಲಿ ಜಳಕ ಮಾಡು, ಸಖತ್ತಾಗಿ ಬರ್ದಿದ್ರು ನಿಜವಾಗ್ಲೂ. ಬಾದ್ಶಾ ಸುದೀಪ್ ಅಂತ ಲೆಟರ್ ಕೊನೆಯಲ್ಲಿದ್ದಾಗ ಸಾಕು, ನಿಜವಾಗ್ಲೂ ಯಾರಿಗಾದ್ರೂ ಮಾತೇ ಬರ್ತಾ ಇಲ್ಲ. ಆ ಪ್ಲೇಸಲ್ಲಿ ಯಾರಿದ್ರು ಮಾತು ಬರೋಲ್ಲ ಗುರು. ನಾನಿದ್ದಿದ್ರು ಎಮೋಷನಲ್ ಆಗ್ಬಿಡ್ತಾ ಇದ್ದೆ ನನಗೆ ಗೊತ್ತಿಲ್ಲ, ಆ ರೇಂಜ್ಗಿತ್ತು. ನಾನು ನಿಜವಾಗ್ಲೂ ಸಖತ್ ಇಷ್ಟ ಸುದೀಪ್ ಅಣ್ಣ ಅಂದ್ರೆ, ಬಟ್ ಹಂಗಿತ್ತು ನನಗೆ ಆ ಸೀನ್ ಮಾತ್ರ ಸಖತ್ತಾಗಿತ್ತು. Too good too good too good Sudeep ಅಣ್ಣ ಅಂತ ನನಗನ್ಸ್ತು. ಅದೇ ರೀತಿ ಹಂಬಲ್ ಆಗಿ ಆ ಬಟ್ಟೆನೆಲ್ಲ ಹಾಕೊಂಡು thanks ಹೇಳಿದ ರೀತಿ ಅಂತನು ಹನುಮಂತ ಇನ್ನೂ ಸೂಪರ್ ಅಂತ ನನಗನ್ಸ್ತು. ನಿಮ್ಗೇನ್ ಅನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲ ಗುರು, ದೊಡ್ಡದೊಂದು ಚಿಕ್ಕದೊಂದು ಅಲ್ಲಿಗೆ ಇರುತ್ತೆ. ಒಂದು ಲೈನ್, ಒಂದು ಸ್ಟ್ರೈಟ್ ಕಂಬ ಇರುತ್ತೆ. ಆ ಕಂಬದ ಮೇಲೆ ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದು ಇಡಬೇಕು. ಕೊನೆಯಲ್ಲಿ ಅವ್ರು ಯಾರು ಬೇಡ ಅಂತ ಅಂದ್ಕೊಂಡಿರ್ತಾರೋ ಅವ್ರ ಫೋಟೋ ಇಡಬೇಕು. ಅದನ್ನ ಹಿಂಗ್ ಪುಷ್ ಮಾಡಿದ್ರೆ ಒಂದಕ್ಕೊಂದು ಟಚ್ ಆಗಿ ಟಚ್ ಆಗಿ ಟಚ್ ಆಗಿ ಕೊನೆಗೆ ಆ ಫೋಟೋ ಇರೋದು ಹೋಗಿ ಆ ಇದಿರುತ್ತೆ, ಏನು ಕೊಚ್ಚೆ ಇರುತ್ತೆ. ಕೊಚ್ಚೆ ಅಂದ್ರೆ ಇದು ಮಣ್ಣದು ಕೆಸರು. ಆ ಕೆಸರು ಒಳಗಡೆ ಹೋಗಿ ಬೀಳ್ಬೇಕು. ಆ ಫೋಟೋ ಬಿದ್ರೆ ಯಾರು ಬಿದ್ದಿದ್ಯೋ ಅವ್ರ ಔಟು. ಒಂದ್ ವೇಳೆ ಬಿದ್ದಿಲ್ಲ ಅಂದ್ಕೊಳ್ಳಿ, ಯಾರು ತಳ್ತಾರಲ್ವಾ ಅವ್ರು ಔಟು. ಟಾಸ್ಕ್ ಮಾತ್ರ ಸಕ್ಕತ್ತಾಗಿತ್ತು. ಇಲ್ಲೇ ಗುರು ಅದೃಷ್ಟ ಅನ್ನೋದು ನಿಜವಾಗ್ಲೂ ಇದ್ರೆ ಗೌತಮಿ ತರ ಫ್ರೆಂಡ್ ಇರ್ಬೇಕು ಗುರು ಜೀವನದಲ್ಲಿ, ಪಾಸಿಟಿವ್ ಆರ್ ನೆಗೆಟಿವ್. ಗುರು ಕುತ್ಕೊಂಡು ಮಂಜಣ್ಣ ಕೂಡ ಅಷ್ಟೊಂದು ಜಪ ಮಾಡಿಲ್ಲ ಗುರು, ಗೌತಮಿ ಅಷ್ಟೊಂದು ಜಪ ಮಾಡಿ ಫ್ರೆಂಡ್ಗೋಸ್ಕರ ನಿಜವಾಗ್ಲು ಎಂತ ಟೈಮಲ್ಲೂ ಬಿಟ್ಕೊಡಲ್ಲ ಅನ್ಸುತ್ತೆ ಗುರು. ನಿಜವಾಗ್ಲೂ ಇದ್ರೆ ಲೈಫಲ್ಲಿ ಗೌತಮಿ ತರ ಫ್ರೆಂಡ್ ಇರ್ಬೇಕು, ಆ ತರ ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಕೊಡೋರು ಬೇಕು ಅಂತ ನನಗೆ ಅನಿಸ್ತು ಗುರು. ನಿಜವಾಗ್ಲು ಸಕ್ಕತ್ತಾಗಿತ್ತು. ಫಸ್ಟ್ ರೌಂಡ್ ಅಲ್ಲಿ ಬಂದಾಗ ನಿಜವಾಗ್ಲು ಫುಲ್ ಫಾಸ್ಟ್ ಆಗಿ ಇದ್ ಮಾಡ್ಕೊಂಡು ಹೋಗಿ ಅಲ್ಲಿ ಬೆಲ್ಲನ ಹೊಡಿತಾರೆ. ಬೆಲ್ಲನ ಹೊಡೆದ್ಬಿಟ್ಟು ರಜತ್ ಹೋಗಿ ಬೆಲ್ಲನ ಹೊಡೆದ್ಬಿಟ್ಟು ಚೈತ್ರ ಅವ್ರದ್ದು ಇಡ್ತಾರೆ ಫೋಟೋ. ಚೈತ್ರ ಅವ್ರದ್ದು ಇಟ್ಟು ತಳೆದಾಗ ಚೈತ್ರ ಅವ್ರದ್ದು ಬಿದ್ದೋಗುತ್ತೆ, ಶಾಕು ಚೈತ್ರ ಅವರು. ಅದೆಲ್ಲ ಆದ್ಮೇಲೆ ಅವ್ರಿಗೆ ರೀಸನ್ ಕೊಡ್ತಾರೆ, ನೀವು ಸ್ಟ್ರಾಂಗ್ ಕಂಟೆಸ್ಟೆಂಟು, ನಾನು ಯಾವಾಗ ಅವ್ರು ಸ್ಟ್ರಾಂಗ್ ಅಂತ ಇರ್ತಾರಲ್ವಾ, ಅದಕ್ಕೆ ನೀವು ಸ್ಟ್ರಾಂಗು, ಅದಕ್ಕೆ ನಾನು ತೆಗೆದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸುಮ್ಮನೆ ಹೋಗ್ತಾರೆ. ಎರಡನೇ ರೌಂಡ್ ಅಲ್ಲಿ ಬಂದ್ರೆ ಎಲ್ಲ ರೆಡಿ ಆಗಿರುತ್ತೆ. ಕೊನೆಗೆ ಹೋಗ್ಬಿಟ್ಟು ಶೋಭಾ ಶೆಟ್ಟಿ ಅವರು ಇದ್ ಮಾಡ್ತಾರೆ, ಹೋಗಿ ಬೆಲ್ಲೊಡಿತಾರೆ. ಮಂಜಣ್ಣ ಫೋಟೋ ಇಡ್ತಾರೆ ಗುರು. ಮಂಜಣ್ಣ ಫೋಟೋ ಇಟ್ಬಿಟ್ಟು ಆ ರೀಸನ್ ಕೂಡ ಬಕ್ವಾಸ್ ರೀಸನ್ ಕೊಡ್ತಾರೆ. ಏನಂತ, ಎಲ್ಲ ನನ್ನಿಂದಾನೇ ಆಯ್ತು, ನಾನ್ ಮಾಡಿದ್ದಕ್ಕೆ ಆಯ್ತು ಅನ್ನೋ ರೇಂಜ್ಗೆ ಹೇಳ್ತಾರೆ. ಮಂಜಣ್ಣ ನನಗೆ ಅದು ಇಷ್ಟ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ಹೋಗಿ ತಳ್ತಾರೆ. ಬಟ್ ಅದೃಷ್ಟ ಅನ್ನೋದು ಮಂಜಣ್ಣ ಕೈ ಹಿಡಿತಷ್ಟೇ, ಅದು ಬೀಳಲಿಲ್ಲ, ನಿಂತೋಯ್ತು ಅಲ್ಲೇ. ಅಷ್ಟಕ್ಕೆ ಹೋಗಿ ಶೋಭಾ ಶೆಟ್ಟಿ ಕೂತ್ಕೊಂಡು ಹುರ್ಕೊಂಡು ಎಲ್ಲ ಪ್ಲಾನ್ ಮಾಡಿ ಮಾಡ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಮಾತಾಡಿದ್ರಲ್ವಾ, ಆ ಮಾತುಗಳು ಸರಿ ಇಲ್ಲ. ಅಲ್ಲಿ ಹೋಗಿ ಬೀಳ್ಸಿದ್ದು ಅವರೇ, ಬೀಳ್ತಾ ಇದ್ದಿದ್ದು ಅವ್ರದೇ, ಮಿಸ್ಟೇಕ್ ಅವ್ರದ್ದೇ. ಅವ್ರು ಕರೆಕ್ಟಾಗಿ ಗೇಮ್ ಮಾಡಿ ಬೀಳ್ಸ್ಕೊಂಡು ಹೋಗಿದ್ದಿದ್ರೆ ಮಂಜಣ್ಣನೇ ಔಟ್ ಆಗಿರೋರಲ್ವಾ, ಯಾರೇನು ಪ್ಲಾನ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಇಲ್ಲಿ ಯಾಕೋ ನನಗೆ ಬೇಜಾರಾಯ್ತು ಗುರು, ಶೋಭಾ ಶೆಟ್ಟಿ ಅವ್ರ ಕಡೆಯಿಂದ ನಾನು ಇದನ್ನ ನಿರೀಕ್ಷೆ ಮಾಡಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗಂತೂ. ಶೋಭಾ ಶೆಟ್ಟಿ ಔಟ್ ಆಗೋಗ್ತಾರೆ. ನೆಕ್ಸ್ಟ್ ಥರ್ಡ್ ರೌಂಡ್ ಅಲ್ಲಿ ಬಂದಾಗ ರಜತ್ ಅವ್ರು ಹೋಗಿ ಬೆಲ್ಲೊಡಿತಾರೆ, ಇಟ್ಬಿಟ್ಟು ಮಂಜಣ್ಣದಿಟ್ಟು ತಳ್ತಾರೆ. ಆಲ್ಮೋಸ್ಟ್ ಇನ್ನೇನು ಬಿದ್ದೋಗ್ತಾ ಇತ್ತು ಕೆಸರಿಗೆ, ಬಟ್ ಆ ಫೋಟೋ ಮಾತ್ರ ಬೀಳ್ಲಿಲ್ಲ ಗುರು. ಲಕ್ ನೋಡಿ, ಕಷ್ಟ ಬಿದ್ರೆ ಲಕ್ ಯಾವ ತರ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಲಕ್ ಅದೇ ತರ ಇತ್ತು ಮಂಜಣ್ಣಗೆ. ರಜತ್ ಔಟು. ಕೊನೆಯಲ್ಲಿ ಬಂದು ಹನುಮಂತ ಮತ್ತೆ ಮಂಜಣ್ಣ ಇಬ್ರು ಉಳಿತಾರೆ. ಮಂಜಣ್ಣ ಸ್ಪೀಡ್ ಆಗಿಟ್ಟು ಹೋಗಿ ಬೆಲ್ಲೊಡೆದು ಅದನ್ನ ಪುಷ್ ಮಾಡ್ತಾರೆ. ಕರೆಕ್ಟಾಗಿ ಹೋಗಿ ಕೆಸರಲ್ಲಿ ಹನುಮಂತಣ್ಣ ಫೋಟೋ ಬಿದ್ದೋಗುತ್ತೆ. ಈ ವಾರದ ಕ್ಯಾಪ್ಟನ್ ಬಂದು ಮಂಜಣ್ಣ ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಎನಿವೇ ಕಂಗ್ರ್ಯಾಚುಲೇಷನ್ಸ್ ಮಂಜಣ್ಣ, ನೀವು ಡಿಸರ್ವ್ ಕ್ಯಾಪ್ಟನ್ ಆಗಿರೋದಕ್ಕೆ. ಈ ವಾರ ತುಂಬಾ ಚೆನ್ನಾಗಿ ಕ್ಯಾಪ್ಟನ್ಸಿಯನ್ನ ನಡೆಸ್ಕೊಂಡು ಹೋಗಿ ಅಂತ ನನ್ನ ಕಡೆಯಿಂದನೂ ವಿಶ್ವಾಸನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅದೆಲ್ಲ ಆದ್ಮೇಲೆ ನಿಜವಾಗ್ಲೂ ಶೋಭಾ ಶೆಟ್ಟಿ ಅವ್ರು ಉಳ್ಕೊಂತಾರಲ್ವಾ, ಆ ಕ್ಯಾಪ್ಟನ್ಸಿ ರೂಮ್ಗೆ ಎಂಟ್ರಿ ಆಗ್ಬೇಕಾದ್ರೆ ಏನೋ ಒಂಥರ ನಾನು ಬರಲ್ಲ ಹೋಗಿ ಅಂತ ಅಂದ್ಬಿಟ್ಟು ಅದೆಲ್ಲ ಆಟಿಟ್ಯೂಡ್ ಎಲ್ಲ ಸರಿ ಇಲ್ಲ ಗುರು. ಬಿಟ್ಬಿಟ್ಟು ಗೇಮ್ is game, game ತರ ಆಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ. ಮೂವ್ ಆನ್ ಆಗ್ಬೇಕಷ್ಟೇ ಗುರು. ಟಾಸ್ಕ್ ಅಲ್ಲಿ ಸೋತಾಗ ಬೇಜಾರಿರುತ್ತೆ, ಒಂದ್ ಅರ್ಧ ಗಂಟೆ ಬೇಜಾರಿರುತ್ತೆ, 1 ಅವರ್ ಬೇಜಾರಿರುತ್ತೆ, ಬಿಟ್ಬಿಟ್ಟು ಮೂವ್ ಆನ್ ಆಗ್ತಾ ಇರ್ಬೇಕಷ್ಟೇ. ಅಷ್ಟು ಬಿಟ್ರೆ ಸುಮ್ಮನೆ ಕುತ್ಕೋಬಾರ್ದು, ಈ ತರ ಮಾಡಬಾರ್ದು. ಯಾಕೆ ಬೇರೆಯವ್ರು ಮಾಡಿದ್ರೆ ನಾನು ಈ ತರ ಹೇಳ್ತಾ ಇರ್ಲಿಲ್ಲ. ಆಸ್ ಎ ಎಕ್ಸ್ಪೀರಿಯನ್ಸ್ ಪರ್ಸನ್ ನೀವು ಆಲ್ರೆಡಿ ಬಿಗ್ ಬಾಸ್ ಬಗ್ಗೆ ಗೊತ್ತು ನಿಮಗೆ, ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿದ್ದೀರಾ. ಬಟ್ ಆದ್ರೂ ಈ ತರ ಮಾಡ್ತೀರಲ್ಲ ಶೋಭಕ್ಕ, ಅದು ನನ್ಗೆ ಇಷ್ಟ ಆಗ್ಲಿಲ್ಲ ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ಶುರುವಾಗುತ್ತೆ ಏನು, ಎಲ್ಲ ಡಿಪಾರ್ಟ್ಮೆಂಟ್ಗಳದ್ದು ಕೆಲಸನ ಜವಾಬ್ದಾರಿನ ವಹಿಸೋದಿಕ್ಕೆ ಇದ್ ಮಾಡಿದಾಗ ಮೋಕ್ಷಿತ ಅವ್ರಿಗೆ ಮಂಜಣ್ಣ ಒಂದು ಮಾತು ಹೇಳ್ತಾರೆ, ನೀವು ಎಕ್ಸ್ಟ್ರಾ ಇರಿ, ಕೆಲಸ ಏನು ಮಾಡಬೇಡಿ, ಯಾರು ಏನ್ ಮಾಡ್ತಾ ಇಲ್ವೋ ಅದನ್ನ ಮಾಡಿಸಿ, ಮೈಕ್ ಹಾಕೊಂಡು ಹೋಗ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ, ಕ್ಲೀನಿಂಗ್ ಆಗಿಲ್ಲ ಅಂತಂದ್ರೆ ನೋಡ್ಕೊಂಡು ಮಾಡಿಸಿ, ಇಲ್ಲ ನನ್ಗೆ ಇನ್ಫಾರ್ಮ್ ಮಾಡಿ, ಆಸ್ ಎ ಕ್ಯಾಪ್ಟನ್ಗೆ ಎಷ್ಟು ಪವರ್ ಇರುತ್ತೋ ಅಷ್ಟು ಪವರ್ ನಿಮ್ಗೂ ಇರುತ್ತೆ ಅಂತಂದ್ರೆ ಮೋಕ್ಷಿತಾಗೆ ತಲೆ ಇಲ್ಲ ನಿಜವಾಗ್ಲು. ಅವರು ಕೊಟ್ಟಿರೋದು ಕರೆಕ್ಟಾಗೇ ಇದೆ, ಆರಾಮಾಗಿ ಓಡಾಡ್ಕೊಂಡು ನೋಡ್ಕೊಂಡಿರ್ಲಿ, ಇನ್ಫಾರ್ಮ್ ಮಾಡ್ಲಿ. ಅಂದ್ರೆ ಅವ್ರ ಓವರ್ ಥಿಂಕಿಂಗ್ ಯಾವ ತರ ಇದೆ ಅಂದ್ರೆ, ನನಗೇನು ಕೆಲಸ ಕೊಟ್ಟಿಲ್ಲ ಅಂದ್ರೆ ಅವ್ರ ಪ್ರಕಾರ ನಾನು ನೆಕ್ಸ್ಟ್ ವೀಕ್ ನಾನು ಹೊರಟೋಗ್ತೀನಿ, ಎಲಿಮಿನೇಟ್ ಆಗೋಗ್ತೀನಿ, ಈ ತರ ಎಲ್ಲ ಥಿಂಕಿಂಗ್ ಯಾಕೆ? ನಿಮ್ಮ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಇಲ್ವಾ ಇರ್ತೀನಿ ಅಂತನ್ಬಿಟ್ಟು? ನಿಮ್ಗೆ ಅಂತ ಆಚೆ ಕಡೆ ತುಂಬಾ ಸಕ್ಕದಾಗಿ ಫ್ಯಾನ್ಸ್ ಇದ್ದಾರೆ. ಆ ಫ್ಯಾನ್ಸ್ಗೆ ನಾನು ಈ ತರ ಇದ್ ಮಾಡ್ಕೊಂಡು ನಾನು ಹೋಗೋ ತರ ಇದ್ದೀನಿ ಅಂತ ನೀವೇ ಹೇಳ್ಕೊಂಡ್ರೆ ಇನ್ನೆಲ್ಲಿ ಮೇಡಮ್ ನೀವು ಅವ್ರಿಗೆ ಉತ್ಸಾಹ ಬರುತ್ತೆ ಹೇಳಿ? ಸ್ಟ್ರಾಂಗ್ ಲೇಡಿ ನೀವು, ಸ್ಟ್ರಾಂಗ್ ಆಗಿ ಆಟ ಆಡಿ. ಅದನ್ನ ಬಿಟ್ಟು ಈ ತರ ನನಗೆ ಸಿಲ್ಲಿ ಸಿಲ್ಲಿಯಾಗಿ ನೀವು ಮಾತಾಡಿದ್ರೆ ನಿಜವಾಗ್ಲೂ ನನ್ಗೆ ಯಾಕೋ ಸಖತ್ ಬೇಜಾರಾಯ್ತಪ್ಪ ಈ ವಿಚಾರದಲ್ಲಿ, ಮೋಕ್ಷಿತ್ ಅವ್ರ ವಿಚಾರದಲ್ಲಿ. ಅದೆಲ್ಲ ಆದ್ಮೇಲೆ ಉತ್ತಮ ಮತ್ತು ಕಳಪೆ ಎಲ್ಲ ಬಂದು ಮೋಕ್ಷಿತ್ ಅವ್ರಿಗೆ ಉತ್ತಮ ಕೊಡ್ತಾರೆ. ಉತ್ತಮ ಕೊಟ್ಟು ಒಳ್ಳೆ ರೀಸನ್ಸ್ ಅನ್ನ ಹೇಳ್ತಾರೆ, ಚೆನ್ನಾಗಿದ್ರು, ಟಾಸ್ಕ್ ಅನ್ನ ಚೆನ್ನಾಗಿ ಆಡಿದ್ರು, ಹಂಗೆ ಹಂಗೆ ಅಂತ ಅಂದ್ಬಿಟ್ಟು ಮೋಕ್ಷಿತ್ ಅವ್ರಿಗೆ ಕೊಡ್ತಾರೆ. ಫ್ಯಾನ್ಸ್ ಪರವಾಗಿ ನೋಡಿದ್ರೆ, ಅವರ ಅಭಿಮಾನಿಗಳ ಪರವಾಗಿ ನೋಡಿದ್ರೆ ಎಲ್ಲರಿಗೂ ಖುಷಿ ಆಗುತ್ತೆ ಗುರು. ಆಸ್ ಎ ರಿವ್ಯೂವರ್ ಆಗಿ ಜೆನ್ಯೂನ್ ಆಗಿ ನನಗೇನು ಅನ್ನಿಸ್ತು ಅಂತಂದ್ರೆ, ನನಗೆ ಮೋಕ್ಷಿತಗಿಂತನೂ ಮಂಜಣ್ಣ ಡಿಸರ್ವ್ ಇದ್ರು ಅಂತ ನನ್ನ ಒಪಿನಿಯನ್. ಮಂಜಣ್ಣ ಎಲ್ಲ ಟಾಸ್ಕಲ್ಲೂ ಚೆನ್ನಾಗಿ ಆಡಿದ್ದಾರೆ, ಈ ವಾರ ಬಿಹೇವಿಯರ್ ಚೆನ್ನಾಗಿದೆ, ಆಕ್ಟಿವ್ ಆಗಿದ್ರು. ಮಂಜಣ್ಣ ಈ ವಾರ ಉತ್ತಮ ಡಿಸರ್ವ್ ಅಂತ ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನೇ ಇದ್ರು ಕಾಮೆಂಟ್ ಮಾಡಿ. ಕೇವಲ ನನ್ನ ಒಪಿನಿಯನ್ ಮಾತ್ರ ಹೇಳ್ತಾ ಇದ್ದೀನಿ. ಮೋಕ್ಷಿತ್ ಅವ್ರಿಗಿಂತನೂ ನಮ್ಮ ಇವರು ಮಂಜಣ್ಣ ಅವರು ಉತ್ತಮಗೆ ಡಿಸರ್ವ್ ಇದ್ರು ಅಂತ ನನ್ನ ಒಪಿನಿಯನ್. ಕಳಪೆ ವಿಚಾರಕ್ಕೆ ಬಂದ್ರೆ ಯಾರು ನಮ್ಮ ರಜತ್ ಅವ್ರಿಗೆ ಕೊಡ್ತಾರೆ. ರಜತ್ ಅವ್ರಿಗೆ ಕೊಟ್ಟು ಅವ್ರದ್ದು ಹೇಳ್ತಾರೆ ಮಾತು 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 ಅಂತ. ಗುರು, ಪರ್ಫಾರ್ಮೆನ್ಸ್ ಅಂತ ಬಂದಾಗ ನೋ ಡೌಟ್ ರಜತ್ ಅವರು ಚೆನ್ನಾಗಿ ಆಡಿದ್ದಾರೆ, ಕಳಪೆ ಕೊಡುವಂತ ವ್ಯಕ್ತಿ ರಜತ್ ಅಲ್ಲ. ಬಟ್ ಆ ಮಾತುಗಳೇ ಸ್ವಲ್ಪ ಓವರ್ ಆಯ್ತು, ತುಂಬಾ ಹರ್ಟ್ ಆಯ್ತು, ಆ ತರ ಮಾತಾಡಬಾರ್ದಾಗಿತ್ತು, ಕಳಪೆ ಕೊಟ್ರು. ಬಟ್ ನನಗೇನು ಅನ್ನಿಸ್ತು ಅಂತಂದ್ರೆ ರಜತ್ಗಿಂತನೂ ಐಶ್ವರ್ಯ ಕೊಟ್ಟಿದ್ದಿದ್ರೆ ಕಳಪೆ ಬೆಟರ್ ಅಂತ ನನ್ಗನ್ನಿಸ್ತು. ಯಾಕೆ ಅಂತಂದ್ರೆ ಒಂದು ಗೇಮ್ ಕೂಡ ಚೆನ್ನಾಗ್ ಆಡ್ಲಿಲ್ಲ, ಅದ್ರ ಜೊತೆಗೆ ಅವ್ರ ಹತ್ರ ಇದ್ದಿದ್ದು 2000 ಪಾಯಿಂಟ್ ಕೂಡ ಅವರೇ ಕಳ್ಕೊಂಡ್ರು, ಬೇರೆಯವ್ರು ಕಳ್ತನ ಮಾಡ್ಕೊಂಡ್ರು, ಅಷ್ಟು ಲೇಸಿ ಆಗಿದ್ರು. ನನಗೆ ಐಶ್ವರ್ಯ ಅವ್ರಿಗೆ ಕೊಟ್ಟಿದ್ದಿದ್ರೆ ಕಳಪೆ ನನ್ನ ಪ್ರಕಾರ ಐಶ್ವರ್ಯ ಅಂತ ನನಗನ್ನಿಸ್ತು. ಅದೆಲ್ಲ ಆದ್ಮೇಲೆ ಇವರನ್ನ ಜೈಲಿಗೆ ಕಳಿಸ್ತಾರೆ ನಮ್ಮ ಬುಜ್ಜಿ ಬಾಬಾಯ್ನ. ಈ ಬುಜ್ಜಿ ಬಾಬಾಯ್ ಹೋಗ್ಬೇಕಾದ್ರೆ ಇಲ್ಲಿವರೆಗೂ ನಾನು ಕಡಿಮೆ ಮಾತಾಡ್ತಾ ಇದ್ದೆ, ಇನ್ಮೇಲೆ ಜಾಸ್ತಿ ಮಾತಾಡ್ತಾ ಇದ್ದೀನಿ. ಯಾವನ್ ಬಂದ್ರು ನಾನು ಹಿಂಗೆ ಇರ್ತೀನಿ, 1 2 ಟ್ರಿಬಲ್ ಅಂತ ಹೇಳ್ತಾ ಇದಾರಲ್ವಾ. ಇವತ್ತು ಸಾಯಂಕಾಲ ರೋಸ್ಟಿಂಗ್ ಮಾಡಿದಾಗ ಈ ಮಾತನ್ನ ಮತ್ತೆ ರಿಪೀಟ್ ಹೇಳ್ಬೇಕು, ನಾಳೆ ಮತ್ತೆ ರಿಪೀಟ್ ಹೇಳ್ಬೇಕು. ಬಂದು ಹೆಣ್ಮಕ್ಳನ್ನ ಜೊತೆಲಿ ಇಟ್ಕೊಂಡು ಟ್ರೋಫಿ ಗೆದ್ದಂಗೆ ಅಲ್ಲ ಅಂತ ಅಂದ್ಬಿಟ್ಟು ನೀವು ಶಿಶಿರ್ ಬಗ್ಗೆ ಮಾತಾಡ್ತಾರೆ. ಬಟ್ ಶಿಶಿರ್ ಸ್ಟ್ಯಾಂಡ್ ತಗೊಳಲ್ಲ, ಮಂಜಣ್ಣ ಸ್ಟ್ಯಾಂಡ್ ತಗೊಳಲ್ಲ, ತ್ರಿವಿಕ್ರಮ್ ಸ್ಟ್ಯಾಂಡ್ ತಗೊಳಲ್ಲ, ಎಲ್ಲ ಸುಮ್ಮನೆ ಇರ್ತಾರೆ. ಬೇರೆಯವ್ರ ವಿಚಾರ ಬಂದಾಗ ಮಾತ್ರ ಹೆಣ್ಮಕ್ಳು ಅಂತ ಮಾತಾಡ್ತಾರೆ. ಇವಾಗ ಹೆಣ್ಮಕ್ಳು ಇಲ್ಲ ಯಾರೂನು ಅಲ್ವಾ? ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಯ್ತು ನನ್ಗೆ. ರಜತ್ ಅವರು ಮಾತುಗಳ ಮೇಲೆ ನಿಗಾ ಇರಬೇಕು, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಗುರು. ಬಿಗ್ ಬಾಸ್ಗೆ ಹೆಂಗಿರ್ಬೇಕು ಹಂಗಿದ್ದಾರೆ ರಜತ್, ಬಟ್ ಆ ಮಾತುಗಳು ಮಾತ್ರ ಕಡಿಮೆ ಮಾಡ್ಕೊಂಡ್ರೆ ಒಳ್ಳೆ ಕಂಟೆಸ್ಟೆಂಟ್ ಆಗ್ತಾರೆ. ಅವ್ರಿಗೆ ಗೊತ್ತು ಬಿಗ್ ಬಾಸ್ ಅಲ್ಲಿ ಹೆಂಗಿದ್ರೆ ಸ್ಕ್ರೀನ್ ಪ್ಲೇ ಸಿಗುತ್ತೆ ಅಂತ. ಯಾಕೆಂದ್ರೆ ರಿಯಾಲಿಟಿ ಶೋಗಳಲ್ಲಿ ಅನುಭವ ಇದೆ, ಗೊತ್ತು ಅವ್ರಿಗೆ. ಬಟ್ ಆದ್ರೆ ಅವ್ರು ಮಾತಾಡ್ತಾ ಇರೋ ಮಾತುಗಳು ಕಡಿಮೆ ಆಗ್ಬೇಕು. ಇವತ್ತು ಸುದೀಪ್ ಅಣ್ಣ ಬರ್ಬೇಕು, ಲಗಾಮ್ ಹಾಕ್ಬೇಕು. ನನಗನ್ನಿಸ್ತಾ ಇದೆ ಇವತ್ತು ಲಗಾಮ್ ಹಾಕ್ಬೇಕು. ಉತ್ತಮಗಿಂತನೂ ನನಗೆ ಮಂಜಣ್ಣ ಡಿಸರ್ವ್ ಅಂತ ಅನಿಸ್ತು. ಈ ವಾರದ ಕಿಚ್ಚನ ಚಪ್ಪಾಳೆಗೂ ಕೂಡ ಮಂಜಣ್ಣ ಡಿಸರ್ವ್ ಅಂತ ನನ್ನ ಒಪಿನಿಯನ್. ನಿಮ್ಗೇನ್ ಅನಿಸ್ತಾ ಇದೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಗುರು ಇವತ್ತು ಸ್ವಲ್ಪ ಹಾರ್ಶ್ ಆಗಿ ಮಾತಾಡಿದೀನಿ ಅಂತ ನನ್ನ ಒಪಿನಿಯನ್. ಏನೇ ಇದ್ರು ಹೊಟ್ಟೆ ಒಳಗಡೆ ಹಾಕೊಳ್ಳಿ, ಇದು ನನ್ನ ಒಪಿನಿಯನ್ ಮಾತ್ರ. ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.